ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಒಂದು ಚಿಕನ್ ರೆಸಿಪಿ, ಅಂದರೆ ಡ್ರೈ ಚಿಕನ್ ರೆಸಿಪಿಯನ್ನು ತಿಳಿಸ್ತಾ ಇದ್ದೀನಿ. ಯಾವುದೇ ರೀತಿ ಹಸಿರು ಮೆಣಸಿನ್ಕಾಯಿ ಇಲ್ಲದೆ, ತೆಂಗಿನಕಾಯಿ ಯೂಸ್ ಮಾಡ್ದಲೇ ಮಾಡೋಂಥ ಡ್ರೈ ಚಿಕನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಯಾವುದೇ ರೀತಿ ಬೇರೆ ಹೆವಿ ಮಸಾಲೆ ಸಹ ಯೂಸ್ ಮಾಡಿಲ್ಲ. ಇದ್ರ ಜೊತೆ ಒಂದು ಪೇಸ್ಟನ್ನ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟ್ ಹೇಗೆ ಮಾಡೋದು ಅಂತೇಳಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಒಂದು ಆರೋಗ್ಯಕರವಾದ ಚಿಕನ್ ರೆಸಿಪಿ ತಿಳ್ಕೊಬೋದು ನೀವು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಈ ಚಿಕನ್ ರೆಸಿಪಿ ಬಿರಿಯಾನಿಗೂ ಸಹ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಡ್ರೈ ಆಗಿದೆ ಅಂತೇಳಿ. ಬಿರಿಯಾನಿ ಜೊತೆ ನಾವು ಮಾಡ್ಕೊಂಡಿದ್ದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಯೂಸ್ ಮಾಡಿ, ಕಡಿಮೆನೇ ಯೂಸ್ ಮಾಡಿ, ಚೆನ್ನಾಗೇ ಇರುತ್ತೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಡ್ರೈ ಆದ ನಂತರ ಚಿಕನ್ನ ಮೊದಲೇ ತೊಳೆದು ಎತ್ತಿಟ್ಕೊಂಡಿದ್ದೀನಿ, ಅದನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಡ್ರೈ ಆಗಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಚಿಕನ್ನು ನೀಟಾಗಿ ಡ್ರೈ ಆಗಬೇಕು. ಬಾಯ್ಲರ್ ಚಿಕನ್ ತೊಗೊಂಡಿರೋದು. ಒಗ್ಗರಣೆಗೆ ಚಿಕನ್ನ ಸೇರಿಸ್ಕೊಂಡ ನಂತರ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಬೇಕು. ಮೊದಲೇ ಸ್ವಲ್ಪನೇ ಸೇರಿಸ್ಕೊಳ್ಳಿ. ಡ್ರೈ ಚಿಕನ್ನಿಗೆ ಜಾಸ್ತಿ ಉಪ್ಪು ಸೇರಿಸಿದ್ರೆ ಇನ್ನೂ ಜಾಸ್ತಿ ಡ್ರೈ ಆಗ್ತಾ ಆಗ್ತಾ ಜಾಸ್ತಿ ಆಗುತ್ತೆ ಉಪ್ಪು. ಅದಕ್ಕೆ ಮೊದಲು ಲೈಟಾಗಿ ಸೇರಿಸ್ಕೊಳ್ಳಿ, ಬೇಕಾದರೆ ಇನ್ನೂ ಸ್ವಲ್ಪ ಸೇರಿಸ್ಕೊಬೋದು. ಅದ್ರ ಜೊತೆ ಅರಿಶಿನ ಸೇರಿಸ್ಕೊಂಡು ನೀಟಾಗಿ ಡ್ರೈ ಮಾಡ್ಕೊಬೇಕು. ಈ ರೀತಿ ಚಿಕನ್ಗೆ ಎಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ, ಇನ್ನೂ ನೀಟಾಗಿ ಡ್ರೈ ಆಗುತ್ತೆ. ನಾನು ಸಹ ಲಿಡ್ನ ಕ್ಲೋಸ್ ಮಾಡಿದ್ದೆ, ಇದರಲ್ಲಿ ತೋರಿಸಿಲ್ಲ. ಒಂದು ಫೈ ಒಂದು ಟೂ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ತೆಗೆದೆ ನೀಟಾಗಿ ಡ್ರೈ ಆಗುತ್ತೆ. ಆಮೇಲೆ ಮುಚ್ಚಳ ತೆಗೆದು ಈ ಥರ ಡ್ರೈ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟ್ ಏನಂದರೆ ಕಾಳು ಮೆಣಸು ಸ್ವಲ್ಪ ಒಂದು ಸ್ಪೂನಷ್ಟು, ಜೊತೆಗೆ ಒಣಮೆಣ್ಸಿನ್ಕಾಯಿನ ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಈ ಒಂದು ಕೆ ಜಿ ಚಿಕನ್ಗೆ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಮೂರು ಗೆಡ್ಡೆ, ಒಂದು ಚಿಕ್ಕ ಪೀಸು ಶುಂಠಿ, ಎರಡು ಚಿಕ್ಕ ಪೀಸು ಚಕ್ಕೆ, ಎರಡು ಲವಂಗ, ಇಷ್ಟು ಸೇರಿಸಿ ಈ ಪೇಸ್ಟ್ನ ಮಾಡಿರೋದು. ಇನ್ನೊಂದು ಸಲ ಅಕಸ್ಮಾತ್ dry chicken ಮಾಡಿದಾಗ ಈ ರೆಸಿಪಿ, ಈ ಪೇಸ್ಟ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಈ ಸಲ ಹಾಕಿಲ್ಲ, ಹೇಗೆ ಮಾಡೋದು ಅಂತೇಳಿ ಇದಕ್ಕೆ ಸೇರಿಸಿಲ್ಲ, ಮರ್ತೋಗಿದ್ದೀನಿ. ಆ ಪೇಸ್ಟ್ನ ಸೇರಿಸ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಪೇಸ್ಟ್ ಸೇರಿಸಿದ ಮೇಲೆ ಯಾವುದೇ ರೀತಿ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡೋ ಹಾಗಿಲ್ಲ, ಯಾವುದೇ ರೀತಿ ಗರಂ ಮಸಾಲ ಆಗಲಿ ಬೇರೆ ಯಾವ ಮಸಾಲೆನೂ ಆ್ಯಡ್ ಮಾಡೋಂಗಿಲ್ಲ. ಚಿಕನ್ ಮಸಾಲ ಮತ್ತು ಮನೇಲೇ ಮಾಡಿಸಿರೋಂಥ ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಜೊತೆಗೆ. ಪೇಸ್ಟ್ ಹಾಕಿದ ನಂತರ ಈ ಥರ ಸ್ವಲ್ಪ ಡ್ರೈ ಮಾಡ್ಕೊಬೇಕು. ಈ ಥರ ಡ್ರೈ ಆದಮೇಲೆ ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಚಿಕನ್ ಮಸಾಲ ಅರ್ಧ ಪ್ಯಾಕೆಟು, ಒಂದು ಕೆ ಜಿ ಚಿಕನ್ಗೆ ಅರ್ಧ ಪ್ಯಾಕೆಟ್ ಚಿಕನ್ ಮಸಾಲ ಆದರೆ ಸಾಕು. ಇಲ್ಲಿ ಚಿಕನ್ ಮಸಾಲ ಸೇರಿಸಿದ್ದೀನಲ್ಲ, ಇದೇನಪ್ಪ ಹೆವಿ ಮಸಾಲ ಸೇರಿಸಲ್ಲ ಅಂತೇಳಿ ಚಿಕನ್ ಮಸಾಲ ಸೇರಿಸಿದ್ದಾರೆ ಅನ್ಬೋದು ನೀವು. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸೇರಿಸಿದ್ದೀನಿ ಈ ಸಲ ಅಷ್ಟೇ. ಲಿಡ್ಡನ್ನ ಕ್ಲೋಸ್ ಮಾಡಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊತಾನೇ ಇರಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಡ್ರೈ ಮಾಡ್ಕೊತಾನೇ ಇರಿ, ಉರಿ ಇಟ್ಕೊಂಡು ನೋಡಿ. ಈ ಥರ ಡ್ರೈ ಮಾಡ್ತಾ ಮಾಡ್ತಾ ಈ ಥರ ಎಣ್ಣೆ ಬಿಟ್ಕೊಳುತ್ತಲ್ಲ, ಆವಾಗ ಚಿಕನ್ dry chicken ಆಗಿದೆ ಅಂತೇಳಿ ಅರ್ಥ. ಈ ಥರ ಎಣ್ಣೆ ಬಿಟ್ಕೊಂಡ ನಂತರ ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಚಿಕನನ್ನು ಟೇಸ್ಟ್ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಡ್ರೈ ಚಿಕನ್ನು. ಹಾಗೆ ಕೂಡ ತಿನ್ಬೋದು, ಇಲ್ಲ ಬಿರಿಯಾನಿಗೂ ಜೊತೆಗೆ ತಿನ್ಬೋದು, ಇಲ್ಲ ವೈಟ್ ರೈಸಿಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ರಿಗೆ ತಿಳಿಸಿ. ನೋಡಿದ್ರಲ್ಲ dry chicken, ಆರೋಗ್ಯಕರ ರುಚಿಕರವಾದ dry chicken ಹೇಗೆ ಮಾಡೋದು ಅಂತೇಳಿ ನೀವು ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you all.